ಎಟ್ಟ ಹೌದು.
ನಿಮ್ಮನಿತನ ಬಂದೇವು ನಾವು. ಬಾಳ ಜ್ವಾಕಿ ಯಾಕಾಡೇರಿ ಬುಡ್ಬುಡಿಕೆ ಅನ್ನೋದು, ಕಣಿ ಹೇಳವ್ ಅನ್ನೋದು, ನಿನ್ನ ಕೊತ್ತಲ್ಲಿ ತೊಯ್ದಿತ್ತು ಮಯ್ಯ.
ಗೀಗರು ಆಹಾ ಆಹಾ. ರಾಮ ಸಣ್ಣವೇನೋ ನಿನ್ನ ಮಗ ರಾಜಕ್ಕ ದೊಡ್ಡವೇನೋ, ಕಾಡ ಬ್ಯಾಡ ಬುಡ್ಡ ನಿನಗ. ಇನ್ನ ಇನ್ನ ಬಾಳ ಬರ್ತಾವ. ಹೆಳೂರು ಪದ, ಗೀಗಿ ಪದ, ಹಂತಿ ಪದ, ಚೌಡ್ಕಿ ಪದ, ಸೋಬನ್ ಪದ ದೊಡ್ಡಕ್ಕಾಗಿರ್ತಾಳ. ಹಂಗ ಹೊಡಿತೀನಿ ಹೊಡಿತೀನಿ, ಸಮಾಧಾನ. ಶಾರುಖ್ ಖಾನ್, ಸಲ್ಮಾನ್ ಖಾನ್, ಶಬೀರ್ ಡಾಂಗೇನ ಡೈಲಾಗೆ ಹೊಡೆದು ಹೋಗ್ತೀನಿ.
ನೀವು ಹೊಟ್ಟೆ ನೋಡಲ್ಲ ಇವ್ರು ಯಾಕಡೆ ನೋಡ್ತಿರ್ತಾರ. ಹಾಡು ಹಾಸನ ದೂರ ಮಾಡುವ ನಿಮ್ಮ
ಹೌದು ಹೌದು.
ಮಾನದಾನ ವ್ಯಾಸನ ಮಚ್ಚರ ಗುಣಕ ಮಚ್ಚಿಲೆ ಹೊಡವ ನೀವು ಗಚ್ಚಿಡಿರಿ ಮೋಗದಾಣ.
ಆರಸಲೆ
ಹರುಷದಿಂದನ ಹಾಡತೀನಿ ಹಾಸನ ದೂರ ಮಾಡಿ ನಿಮ್ಮ ಮಚ್ಚರ ಗುಣಕ ಮಚ್ಚಿಲೆ ಹೊಡೆದ ನೀವು ಗಚ್ಚಿ ಹಿಡಿರಿ ಮೋಗ ದಾಣ.
ಹಾಡುವೇನೋ ಹಾಸನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಮಾಚರ ಗುಣಕ
ಮಚ್ಚಲೆ ಹೊಡೆದು ನೀವು ಗಚ್ಚಿಡರ ಮೋಗ ದಾಣ. ನೀರಿನ ಮ್ಯಾಲಿನ ಗುಳ್ಳಿ, ನೀರಿನ ಮ್ಯಾಲಿನ ಗುಳ್ಳಿ ಎದ್ದಂಗ ಜೀವನ. ಯಾವಾಗ ಹೊಡಿತಾರ ಆಯಿ ಯಾರಿಗೆ ಕೋನ. ತುಪ್ಪ ಹೊಡಿತಂದ್ರ ಹೋಗೇ ಬಿಡುದು ಆ ಕಡೆ.
ಹಾ ಹಾ ಇವೇ ಹಂಗ ಕೂತ ನೋಡು ಮಕ್ಕಬುಲ್ಲೆ.
ಹೌದಿಲ್ರಿ? ಮನುಷ್ಯರ ಜಲಮಕ್ಕ ಹುಟ್ಟಿ ಬಂದಿರಿ ನೀವು ಮಾಡ್ಕೊರಿ ಪಾವನ.
ಆಹಾ.
ಹಾಡುವೇನೋ ಹಾಸನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಮಾಚರ ಗುಣಕ ಮಾಚಲೆ ಹೊಡೆದು ನೀವು ಹಚ್ಚಿಡರೆ ಮೋಗ ದಾನ.
ನೀರಿನ ಮ್ಯಾಲಿನ ಗುಳ್ಳಿ, ನೀರಿನ ಮ್ಯಾಲಿನ ಗುಳ್ಳಿ ಎತ್ತಂಗ ಜೀವನ. ಯಾವಾಗ ಹೊಡಿತಾದೋ ಕಾಕ ಯಾರಿ
ಯಾರಿಗೆ ಕೋನ.
ಮನುಷ್ಯರ ಜಲಮಕ್ಕ ಹುಟ್ಟಿ ಬಂದಿರಿ ನೀವು ಮಾಡ್ಕೊರಿ ಪಾವನ.
ಹಾಡುವೇನೋ ಹಾಸನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಮಾಚರ ಗುಣಕ ಮಾಚಲೆ ಹೊಡೆದು ನೀವು ಕಚ್ಚಡರೆ ಮೋಗದ.
ಆಗಿ ತಿರುಗುವುದು ಅಲ್ರಿ ಅಡವ್ಯಾನ ದಾನ, ಮನುಷ್ಯತ್ವ ಎಂಬುದು ಕಲಿವಲ್
ಗೋಣ
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗ್ತೀರಿ ಒಂದು ದಿನ.
ಹಾಡುವೇನೋ ಹಾಸನ ದೂರ ಮಾಡು ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಿಲೆ ಒಳಲು ನೀವು ಕಚೇರಿ ಮೊಗದಾಣ.
ಆಗಿ ತಿರುಗುದಲ್ರಿ ಅಡವಿಯ ಧನ, ಮನುಷ್ಯತ್ವ ಎಂಬುದು ಕಲಿವಲ್
ಗೋಣ
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗ್ತೀರಿ ಒಂದು ದಿನ.
ಹಾಡುವೇನೋ ಹಾಸನ ದೂರ ಮಾಡು ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಿಲೆ ಹೊಡೆದು ಕಚೇರಿ ಮೊಗದಾಣ.
ಜಗದಾಗ ಹುಟ್ಟಿ ಬೆಳೆಸ್ರಿ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ ತೊಡಬ್ಯಾಡ್ರಿ ಪಣ, ಪಣ ತೊಟ್ಟವ್ರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹಾಡುವೇನೋ ಹಾಸನ ದೂರ ಮಾಡು ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಿಲೆ ಹೊಡೆದು ನೀವು ಕಚೇರಿ ಮೊಗದಾಣ.
ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ, ವೈರತ್ವ ನನ್ನ ಜೋಡಿ ತೊಡಬ್ಯಾಡ್ರಿ ಪಣ, ಪಣ ತೊಟ್ಟವ್ರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹಾಡುವೇನೋ ಹಾಸನ ದೂರ ಮಾಡು ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಿಲೆ ಹೊಡೆದು ನೀವು ಕಚೇರಿ ಮೊಗದಾಣ.
ಮಂದಿ ಕೋಣ ಮುರಿದು ಗಳಿಸಬ್ಯಾಡ್ರಿ ಹಣ, ಯಾವ ಹೊತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ, ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಏನು, ಬಿಟ್ಟು ಹೋಗೋದು ಒಂದು ದಿನ.
ಹಾಡುವೇನೋ ಹಾಸನ ದೂರ ಮಾಡು ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಿಲೆ ಹೊಡೆದು ನೀವು ಕಚೇರಿ ಮೊಗದಾಣ.
ಏ ಮಂದಿ ಕೋಣ ಮುರಿದು ಗಳಿಸಬ್ಯಾಡ್ರಿ ಹಣ, ಯಾವ ಹೊತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ, ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಏನು, ಬಿಟ್ಟು ಹೋಗೋದು ಒಂದು ದಿನ.
ಹಾಡುವೇನೋ ಹಾಸನ ದೂರ ಮಾಡು ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಿಲೆ ಹೊಡೆದು ನೀವು ಕಚೇರಿ ಮೊಗದಾಣ.
ಯವ್ವ ಮನೆ ತನಕ ಬಂದ ಹೋಗ ಮಾಡ್ರಿ ಅವ್ವ ದಾನ, ಧರ್ಮಕ್ಕ ದಯ ತೋರಿ ಕಾಯ್ತಾದ ಮಾನ, ಅಸ್ಥಿರ ಶರೀರಕ್ಕ ಆಸ್ಪತ್ರೆ ಕೊಡಬ್ಯಾಡ್ರಿ ಹೋಗುದು ಒಮ್ಮಿವನ.
ಹಾಡುವೇನೋ ಹಾಸನ ದೂರ ಮಾಡು ನಿಮ್ಮ ಮನದ ಮಾತೆರ ಗುಣಕ ಮಾತಿಲೆ ಹೊಡೆದು ಗತಿರಿ ಮೊಗಲಾಣ.
ಯವ್ವ ಮನಿ ತನಕ, ತಾಯಿ ಮನಿ ತನಕ, ಆಯಿ ಮನಿ ತನಕ ಬಂದವಾಗ ಮಾಡ್ರಿ ಅವ್ವ ದಾನ. ಧರ್ಮಕ್ಕ ದಯ ತೋರಿ ಕಾಯ್ದಾಗ ಮಾನ. ಅಸ್ಥಿರ ಶರೀರಕ್ಕ ಆಸ್ಪತ್ರೆ ಕೊಡಬ್ಯಾಡ್ರಿ, ಹೋಗುದು ಒಮ್ಮಿವನ.
ಹಾಡುವೆನು ಆತನ ದೂರ ಮಾಡ ನಿಮ್ಮ ಮನದ ನಯತನ ಮಾತೆರ ಗುಣಕ ಮಾತಿಲೆ ಹೊಡೆದು ಗತಿರಿ ಮೊಗಲಾಣ.
ಏ ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರುವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾರಿ ಮಣ್ಣ.
ಹಾಡುವೆನು ಆತನ ದೂರ ಮಾಡ ನಿಮ್ಮ ಮನದ ನಯತನ ಮಾತೆರ ಗುಣಕ ಮಾತಿಲೆ ಹೊಡೆದು ಗತಿರಿ ಮೊಗಲಾಣ.
ಏ ಹೇಸಿ ಶರೀರ ಮ್ಯಾಲ ಹೇ.
ಸಮಾಧಾನ ಸಮಾಧಾನ. ಹೇಸಿ ಶರೀರ ಮ್ಯಾಲ ಇಡಬೇಡ್ರಿ ಕಣ್ಣ.
ಏನು ಹೇಳತ್ತಾನ ಕವಿ?
ಏನ್ ಹೇಳ್ಯಾನ ಬಾಬಾ?
ಏ ತಮ್ಮಗಳೇ, ಏ ಪಾಪ
ಏ ಹುಡುಗರೇ, ಆ ಗುಡಿಯಿಂದ ಚಚ್ಕ ಮಾಡ್ಯಾರ ಹೋರಿ. ಏನ್ ಸಾಕತ್ತಲ್ಲ ಕುರ್ಕಾಲೆಗಳೇ.
ನಿಮ್ಮ ಮಕ್ಕೋ ಯಪ್ಪ ಮಕ್ಕೋ ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ಅವ ಮಾಸ್ತರ್ ಹೇಳ್ಯಾನ ಅಲ್ಲಿ ಕೂತಾನಲ್ಲ,
ಯಾಕ್ರಿಪ್ಪ? 3 ಫುಟ್ಟಿನ ಬುಡ್ಡ
ಏನ್ ಹೇಳ್ತಾನ
ಅವ ನೋಡ್ರಿ, ಅವನ ಹೊಟ್ಟಿ ಅವನ
ಅವ? ಮುಂದ ಹಾಡವ ಮಾತಾಡವ ಒಬ್ಬ ಬುಡಬುಡಿಕೆ ಆತ, ಹಿಂದ ಮಾತಾಡವ ಒಬ್ಬ ಏಯ್ ಜೇರಿ ಬುಡಬುಡಿಕೆ ಕೋಳ ಬೈ ಕೈಯಾಗ ಸಿಕ್ಕತ್ತ ತಿಳ್ಕೊ, ಮಗಳ ನಿನ್ನ ಎಲ್ಲಿ ಕಾಣಿಸ್ಬೇಕು ಅಲ್ಲಿಗೆ ಕಾಣಿಸ್ತೇವ ನಾವು.
ನೋಡ. ಏ ಮಗಳ ನಿನ್ನ ರಾಮಕೊಂಡಡ ಬಂದಾನಯ್ಯ, ಕಂಚಿನ ತಾಮ್ರ ಹೇಳ್ತಾನಯ್ಯ, ರಾಮ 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 ಸೀತ ರಾಮ.
ಹೌದಿಲ್ಲ?
ನೋಡು ಹೆಂಗನ
ನಮ್ದು ಹೆಂಗದ ಗೊತ್ತನು ಪದ್ಧತಿ ಮಾಸ್ತರ?
ಬಡತ್ ನೋಡಿಲ್ಲ
ಇದು ಜಾಗ ನಿಂದು, ಇದು ಜಾಗ ನಂದು. ಹಾ ಹೊಟ್ಟೆ ಬಯ್ಯನಿ ಇಲ್ಲಿ ಇದಕ್ಕ ಇಲ್ಲೇ ತೆಗೆದ್ರು ಕರೆ ಕಡಾನೆ ಹೋಗವಣ.
ಗೌಡ್ರ.
ಜಾಗ ನಿಂದಿದ್ರೆ ನಿನಗಂಜಿ ಮಾತಾಡ್ಲಿನ?
ಊರು ನಿಂದಿರ್ಬೇಕು, ಜನ ನಂದದ ಜನ ನಂದು.
ಹೌದಿಲ್ಲ?
ಮಗಳ ಏಕ ಮಾರ ದೋ ತುಕುಟು ಕುಚ್ಚು ಕುಚ್ಚು ಯಾವರ ನೈ.
ಹಾಡ
ऐसा ऐसा करना है, बगल में दुश्मन है, अंगर में पेट है, मैं क्या करूं? अभी तू नन्ना बच्चा है, ऐसा बात करने को सच्ची बोलना, झूठ बोलने को बाबा.
ಅಲ್ಲೇ ಅಲ್ಲೇ ಬರ್ತೀನಿ ತಮ್ಮ.
ನೀ ಇಲ್ಲಿ ಬಂದ್ರೆ ಗಾವಾತಿ ಬಾ, ಪೇಚ್ನಾಗ ಹಿಡಿದು ಹೊಟ್ಟೆ ಮಿಕ್ಕಿಗೆ ನೋಡು ಹೆಂಗ್ ನೋಡ್ತಾಳ. ಏ ಮಳ್ಳಿ ಇನ್ನ ಅದು ನಿಂದು ಹತ್ತು ಹೊಂಡತನ ಏನ್ ಮಾತಾಡ್ತ ಮಾತಾಡು.
ಅದಕ್ಕ ಹಾಡುವಂತ ಬಾಯಿ ಹೇಳಕತ್ತಾಳ ನಿತ್ತು.
ಏನತ್ತನ ಏನ್ ಹೇಳ್ಯಾರಿಪ್ಪ ಗೌಡ್ತರು?
ಅಣ್ಣಗಳು ನಮ್ಮ ಮನೆಗೆ ಬಂದಾರ,
ಅನ್ನಗಳು ನಮ್ಮ ಊರಿಗೆ ಬಂದಾರ,
ನಾವೇನ್ ಹಾಡುದು ದ್ವಾಡದಲ್ಲ, ಅವ್ರು ಹಾಡ್ಲಿ ಯವ್ವ.
ನಾ ಯವ್ವ ಕಲ್ಲರ್ತಾರೆ ಹೊಡ್ಕತೀನಿ ಯವ್ವ.
ಇವ್ರ ಏನಲ್ಲಕತ್ತಾರ, ನಿಮ್ಮದು ಅಂತೇಳಿ ಏನ್ರ ಬರದಿಗಿರದ ಕೊಟ್ಟಿರೇನು?
ಏನತ್ತಾರ? ಹಾ
ಆ ನಿಮಗೆ ತಡಿ, ಇವ್ರಿಗೆ ಗಜ್ಜಿಗೊಮ್ಮ ಉದಾ ಅನಿಸ್ತೀನಿ, ಗಜ್ಜಿಗೊಮ್ಮ.
ನೀ ಸಮಾಧಾನ. ಗೌಡ್ರ
ನಾಗೇಣ ಸೂರ್ದಾಗ ನಿನಗೆ ಎಟ್ಟು ಅಧಿಕಾರ ಅದ, ನಿನ್ನ ಢಬಾನ ಮಗಳ ನಮಗ ಅಧಿಕಾರ ಅದ ಇಲ್ಲಿ.
ಗೌಡ್ರ
ನಿಮಗ ಒಬ್ಬೊಬ್ರಿಗೆ ಎಳಿ ಎಳಿ ತೆಗದೀನಿ, ಎಳಿ ಎಳಿ ಆಟ ಹಚ್ಚಿರಿ, ಆಟ ನಿಮ್ಮ ಜಾಗಿದು.
ಹೆಂಗ ಹೆಂಗ? ಏಯ್
ಏ ನಮ್ಮವ್ವ ಪದ್ಮಾವತಿ ಕೊಟ್ಟಿದ್ದೇವು ನಿಮ್ಮ ಅಪ್ಪ ಅಂಶದ ಮುತ್ಯಾಗ.
ಆಹಾ,
ಅರ್ಧ ಪಾಲದ ಮಗಳ ಇಲ್ಲಿ, ಅರ್ಧ ಪಾಲ ನಂದು.
ನನಗ ಹೋಗಾಗ ನನಗ ಮಾಮ ಅನ್ನು.
ಜಾಗ ನಿಮ್ದ ಹೆಂಗ ಆತದ? ಹಾ
ಇರ್ಲಿ, ಅವ್ರಿಗೆ ಒಂದು ಖುಷಿ.
ಇರ್ಲಿ ಇರ್ಲಿ, ಅವ್ರಿಗೆ ಒಂದು ಖುಷಿ ರೀ.
ಕಾಕ ಕಾಕ ನೀ ಇರ್ಲಿ, ನೀ ಸಮಾಧಾನ ಇಲ್ಲೇ.
ಈಗ ರೀ ಕಾಕವ್ರ ಹಾಡಿಕ್ ರಂಗ್ ಇರ್ಲಕತ್ತವ, ಅದು ಇದ್ರೆ ಚಂದ್ರಿ.
ಓ ನೀವು ಒಟ್ಟ ನೀವು ಅಲ್ಲ ಕಾಕ ಇಲ್ಲೇ ಇಟ್ಟು ಕಾಡ್ತಿ ಮನ್ಯಾಗ ನಮ್ಮ ಅವ್ಗೆ ಎಟ್ಟು ಕಾಟಿರ್ಬೇಕು ನೀ.
ಅವ್ರ ಹತ್ತಾರ ಸ್ವಲ್ಪ ಶಾಂತ ಕುಂದ್ರಿ ನೀವು.
ಹಾ ಹಾ ನೀವು ಇನ್ ಮೇಲೆ ನೋಡ್ರಿ ಟವರ್ ಹೆಂಗೆ ಇರ್ತದ.
ಜಾಗ ಅವ್ರದಿಟ್ಟೆ ಅಲ್ರಿ, ನಮ್ಮ ಮನಿ ಹೆಣ್ಣು ಮಗಳು ಕೊಟ್ಟಿದೇವು ಅಲ್ಲಿಗೆ, ಇಲ್ಲಿ ನಮ್ಮದು ಅಧಿಕಾರ ಆದ, ಹೌದಿಲ್ಲ?
ಹಾ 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 ಹೌದ್ರಿ ಗೌಡ್ರ, ಹೌದ್ರಿ, ಹೌದು ಹೌದು
ಮತ್ ನಮ್ಮವನೇ ಅವ್ರ ಮನ್ಯಾಗ ಹಾಳಂದ್ರ ಮತ್ ನಮ್ಮ ಅಧಿಕಾರ ಯಾಕಿರೋದಿಲ್ರಿ ಇಲ್ಲಿ?
ನೋಡು.
ಇರೋದೇ ಅಲ್ಲ.
ಹಾ
ನಮ್ಮಪ್ಪ ನಡಾಟಿ ನಾಗರಾಯಗೌಡನ ಮಗಳು ಪದ್ಮಾವತಿ ದೇವನ ಆ ಮುಸಿದ ಮುತ್ಯಾಗ ದಾರಿ ಎರೆದು ಕೊಟ್ಟೆವು ನಾವು.
ಹೌದು ಹೌದು ಮಾಮ
ಏನ್ ನಮ್ಮದೇನೋ ಇಲ್ಲ ತಿಳಿದಿ. ಹಾಡವ ಎತ್ತಳ ಅಣ್ಣ ತಾಂಡ ಹೆಂಗ ಆತೀವ್ರಿ ನಾವು?
ಅಣ್ಣ ನಾವು ಪೌಣ್ಯರ. ಏಯ್ ಏಯ್ ನೀನ
ಬೇಗರ ನೀವು ಬೇಗರು,
ನೀನು ಲಗ್ತಾಳ ಲಗ್ತಾಳ ಗೊತ್ತ
ಅಣ್ಣನ ಬೇಡ ಬಾಯಿನಿ, ಹೌದಿಲ್ಲ?
ನಿನಗ ಅಣ್ಣಂದ್ಲ? ಹ್ಞೂ ಹಾ ಏನಂತ
ಅದಕ್ಕ ಇರ್ಲಿ. ಯಾಕಪ್ಪ ಅಂತಂದ್ರ ನಮ್ಮ ಆಯಿ ಕಡೆ ಸಂಬಂಧ ಹಿಡಿದು ನಾವು ಬಂದಿದ್ದೇವೆ ಇವತ್ತ.
ಆಯಿ ಅಂದ್ರೆ ಇಲ್ಲಿ ಕೂತಾಳ ನಮ್ಮ ಆಯಿ ಚಸ್ಮಾದಾಯಿ.
ಏ ಮಗನ
ಓ ಅಲ್ಲ, ಹಾ ಹಾ ಹೌದು ಅವ್ವ ಆಯಿ ಹಾ
ಇರ್ಲಿ, ನಮ್ಮ ಅವ್ವ ಅಥವಾ ಆಯಿ ಪದ್ಮಾವತಿ ದೇವಿನ ಹಿಡಿದು ನಿಮಗೆ ಎಟ್ಟು ಹಕ್ಕದ ಹೊತ್ತು ಹೊಂದುತನನು ನನಗ ಅಟ್ಟು ಮಾನ್ಯತೆ ಅದ ಇವತ್ತು ನಾಗೇಣ ಸೂರೂರೊಳಗ ಅಂಶದ ಮುತ್ಯನ ಗುಡ್ಯಾಗ.
ಹೌದು ಹೌದು ಹೌದು.
ಯಾಕ ಇವತ್ತು ನಮ್ಮ ಮನೆ ಹೆಣ್ಣು ಮಗಳಲ್ಲಿ ಕೊಟ್ಟಿದ್ದೆವು, ಹೊಳ್ಳಿ ಮತ್ತು ತಗೊಂಡಿದ್ದೆವು ಹೊನ್ನಪ್ಪ ಗೌಡಗ.
ಯಾಕ? ಹಾ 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 ಒಂದು ಕೊಟ್ಟೇವಿ, ಒಂದು ತಗೊಂಡೇವಿ, ಅದಲ ಬದಲ ಮಾಡೇವಿ, ಒಂದು ತಗೊಂಡೇವಿ.
ಒಂದು ಕೊಟ್ಟಿದ್ದೆವು, ಒಂದು ತಗೊಂಡಿದ್ದೆವು.
ಇನ್ನ ನನಗೂ ಲಗ್ನ ಇಲ್ಲ, ನಾಳೆ ಕೊಡ್ತಾರ.
ಏಯ್ ಹೊತ್ತು ಹೊಂಡುತನನು ಎಟ್ಟು ಮಾನ್ಯತೆ ಕೊಡಬೇಕು.
ಓ ಎಟ್ಟ?
ನಿಮ್ಮನಿತನ ಬಂದೇವು ನಾವು.
ಹೌದು ಬೀಗರು.
ಬಾಳ ಜ್ವಾಕಿ ಯಾಕಾಡ್ಯಾರಿ ಬುಡ್ಬುಡಿಕೆ ಅನ್ನೋದು, ಕಣಿ ಹೇಳವ್ ಅನ್ನೋದು, ನಿನ್ನ ಕೊತ್ತಲ್ಲಿ ತೊಯ್ದಿತ್ತು ಮಯ್ಯ.
ಆಹಾ ಆಹಾ ರಾಮ ಸಣ್ಣವೇನೋ ನಿನ್ನ ಮಗ ರಾಜಕ್ಕ ದೊಡ್ಡವೇನೋ, ಕಾಡ ಬ್ಯಾಡ ಬುಡ್ಡ ನಿನಗ. ಇನ್ನ ಇನ್ನ ಬಾಳ ಬರ್ತಾವ. ಹೆಳೂರು ಪದ, ಗೀಗಿ ಪದ, ಹಂತಿ ಪದ, ಚೌಡ್ಕಿ ಪದ, ಸೋಬನ್ ಪದ ದೊಡ್ಡಕ್ಕೆ ಇರ್ತಾಳ. ಹಂಗ ಹೊಡಿತೀನಿ ಹೊಡಿತೀನಿ ಸಮಾಧಾನ. ಶಾರುಖ್ ಖಾನ್, ಸಲ್ಮಾನ್ ಖಾನ್, ಶಬೀರ್ ಡಾಂಗೇರ ಡೈಲಾಗೆ ಹೊಡೆದು ಹೋಗ್ತೀನಿ.
ನೀವು ಹೊಟ್ಟೆ ನೋಡಲ್ಲ ಇವ್ರು ಯಾಕಡೆ ನೋಡ್ತಿರ್ತಾರ.
ಸೈಲೆಂಟ್. ಇಕ್ಕಿನ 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 ಏನ್ ಹೇಳು ಪುಟ್ಟಗ ನೋಡ್ರಿ ಮೊಬೈಲ್ ಏನ್ ಗೌಡ್ರ ಹೆಂಗ್ರಿಪ್ಪ?
ಅದಕ್ಕ ಇರ್ಲಿ ಬಸವಣ್ಣ, ಸ್ವಲ್ಪ ವಿಷಯದ ಕಡೆ ಬರೋಣ ಹಂಗೆ.
ಕವಿ ಹೇಳ್ದ, ಹೇಸಿ ಶರೀರ ಮೇಲೆ ಇಡಬ್ಯಾಡ್ರಿ ಕಣ್ಣು ಮರಿವಿಗೆ ಒಗಿತಾವ ಮಾಯದ ಹೆಣ್ಣ.
ಏನ್ ಹೇಳಿ ಕವಿ? ಹೌದು.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರು ಹಾದಿ ಮಣ್ಣ.
ಹೌದಪ್ಪ ಹೌದು.
ಅವ್ವಾಗಳು ತಪ್ಪು ತಿಳ್ಕೋಬಾರ್ದು.
ಹೆಂಗ್ ಕೂತಾರ ನಿಮ್ಮ ಹೌದ್ರಿ ಅಪ್ಪ?
ಯಾಕೆ ತಪ್ಪು ತಿಳ್ಕೋಬಾರ್ದು ಕೇಳ ಬಸವಣ್ಣ.
ಯಾಕೆ ತಿಳ್ಕೊಬಾರ್ದು ತಪ್ಪ?
ಏನು ತಮ್ಮ ಇಟ್ಟತನ ಬಹಳ ಚಂದ ದಾನ ಮಾಡಂದ.
ಹೌದು.
ನೀರಿನ ಮ್ಯಾಗಿನ ಗುಳ್ಳಿ ಜೀವನ ಅದ, ಬಹಳ ಚಂದ ಜ್ವಾಕಿಟ್ಕೊಂಡು ದುಡೀರಿ ಅಂದ.
ಹೌದು.
ಇಟ್ಟೆಲ್ಲಾನು ಹೇಳಿ ಲಾಸ್ಟಿಗೆ ಬಂದು ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ ಮರವಿಗೆ ಒಗಿತಾವ ಮಾಯದ ಹೆಣ್ಣತ್ ಹಾಡ್ಲಕತ್ತಾನಲ್ಲ.
ಮ್ಯಾಗ ಇದ್ರ
ಇದು ಒಂದ್ ಸ್ವಲ್ಪ ಏನೋ ಚೂಕ್ ಅನಿಸಿತ್ತು.
ಇದು ಉದಾಹರಣೆ ಹೇಳ್ಕೊಡ್ರಿ.
ಹಂಗಲ್ಲೇವಾ?
ಹೆಂಗ?
ಒಂದು ಮಾವಿನ ಗಿಡ ಅದ.
ಹೌದು.
ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹೌದು.
ಒಂದು ಮಾವಿನ ಗಿಡ ಅದ.
ಹೌದು ಹೌದು.
ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹೌದು.
ಒಂದಿಟ್ಟು ಕಾಯಿ ಕೆಟ್ಟ ಕೊಳತು ತೆಳಗೆ ಬಿದ್ದಾವ.
ಒಂದಿವ್ಸ ಪಾಡಗ ಗಿಡದಾಗೆ ಅದಾವು.
ಒಂದಿಷ್ಟು ಚಲೋ ಕಾಯಿ ಗಿಡದಾಗೆ ಅದಾವ.
ಹೌದು.
ಇವು ಕೆಟ್ಟ ಕಾಯಿಗೆ ಎಲ್ಲರೂ ತುಳ್ಕೋತೆ ಹೊಂಟಾರ.
ಹೌದು.
ಕೆಟ್ಟಿದ ಕಾಯಿಗೆ ತುಳಿಲಕತ್ತಾರ.
ಹಾ.
ಅವೇನ್ ಗಿಡದಾಗ ಅದಾವ ನೋಡು, ಭಗವಂತ ಇಟ್ಟಾನಲ್ಲ.
ಹಾ, ಹಾ, ಹಾ.
ಆ ಕಾಯಿ ಯಾವನ ಹಣೆ ಬರ್ದಾಗ ಬರ್ದಿರ್ತದ, ಅವ ಅಟ್ಟಿ ಹರಿದ ತಿನ್ನಬೇಕಾಗ್ಯದ.
ಹಾ. ಹೌದು. ಹೌದು.
ಈ ನುಡಿ ಏನಾದಲ್ಲ, ಕೆಟ್ಟದ ಕಾಯಿ ಏನ್ ತೆಳಗ ತುಳಿಲಕತ್ತಾರ ನೋಡು, ಅಂತ ಹಣ್ಣಿಗೆ ಹೋಗಿ ಮುಟ್ತದ.
ಹಾ. ಹಾ, ಹಾ, ಹಾ.
ಮ್ಯಾಗ ಚಲೋ ಹಣ್ಣಿಗೆ ಎಂದು ಈ ನುಡಿ ಮುಟ್ಟಲ್ಲ. ಅದಕ್ಕೆ ಬಸವಣ್ಣ ಹೆಂಗ ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ ಮರವಿಗೆ ಒಗಿತಾವ್ರಿ ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ.
ಹಂಗ ಹೇಳು.
ದೂರ ಮಾಡು ನಿಮ್ಮ ಮನದ ನವತನ, ಮಾತರ ಗುಣಕ ಮಾತಿಲೆ ಹೊಡೆದು ಗತಿಡೆ ಮುಗದಾನ.
ಭೂಮ್ಯಾಕ ಜ್ಞಾನದಾನ್ರಿ ಸತ್ತುಳ್ಳ ಶರಣ, ನಾಡ್ ಮ್ಯಾಲ ಹಾಡ್ತೇವಿ ಪಡವನ ಕರುಣ. ಅಡ್ಡಾಳ ಕಲಿಮೇಶ ಅಭಿರುಚಿ ಪದಗಳು ಹಾಡವ ಶತ್ತಣ್ಣ.
ದೂರ ಮಾಡು ನಿಮ್ಮ ಮನದ ನವತನ, ಮಾತರ ಗುಣಕ ಮಾತಿಲೆ ಹೊಡೆದು ಗತಿಡೆ ಮುಗದಾನ.
ನಾಗೇಶ್ವರ ಜ್ಞಾನದಾನ್ರಿ ಸತ್ತುಳ್ಳ ಶರಣ, ನಾಡ್ ಮ್ಯಾಲ ಹಾಡ್ತೇವಿ ಪಡದವನ ಕರುಣ. ಅಡ್ಡಾಳ ಕಲಿಮೇಶ ಅಭಿರುಚಿ ಪದಗಳು ಹಾಡವ ಶತ್ತಣ್ಣ.
ದೂರ ಮಾಡು ನಿಮ್ಮ ಮನದ ನವತನ, ಮಾತರ ಗುಣಕ ಮಾತಿಲೆ ಹೊಡೆದು ಗತಿಡೆ ಮುಗದಾನ.